ಒಂದು ಸುಂದರವಾದ ಊರು. ಆ ಊರಲ್ಲಿ ರಾಮು ಎಂಬ ಪ್ರಾಮಾಣಿಕ ರೈತನಿದ್ದನು. ಅವನಿಗೆ ಒಂದು ಸ್ವಂತ ಜಮೀನಿತ್ತು. ಆ ಚಿಕ್ಕ ಜಮೀನಲ್ಲಿ ಅವನು ತರಕಾರಿ ಹಾಗೂ ಧಾನ್ಯಗಳನ್ನು ಬೆಳೆದು ಅವನ ಜೀವನವನ್ನು ಸಾಗಿಸುತ್ತಿದ್ದನು. ಪ್ರತಿದಿನದಂತೆ ಎಂದಿನಂತೆ ಅವನು ಗದ್ದೆಯಲ್ಲಿ ನೆಲ ಅಗೆಯುವಾಗ ಅವನಿಗೆ ಒಂದು ಚಿನ್ನದ ನಾಣ್ಯದ ಚೀಲ ಸಿಕ್ಕಿತು. ಅವನು ಅದನ್ನು ನೋಡಿ ಆಶ್ಚರ್ಯಗೊಂಡು ಅದನ್ನು ತೆಗೆದುಕೊಂಡು ಹೋಗಿ ಊರಿನ ಮುಖ್ಯಸ್ಥನಿಗೆ ಕೊಟ್ಟನು. ಆ ಮುಖ್ಯಸ್ಥನಿಗೆ ಹೇಳಿದನು, ಇದು ನನ್ನದಲ್ಲ, ಗದ್ದೆ ಅಗೆಯುವಾಗ ನನಗೆ ಸಿಕ್ಕಿತೆಂದು ಹೇಳಿದನು. ಹಳ್ಳಿಯ ಮುಖ್ಯಸ್ಥ ಕೇಳಿದನು, ನೀನು ಏಕೆ ಇಟ್ಟುಕೊಳ್ಳದೆ ಅದನ್ನು ನನಗೆ ತಂದು ಕೊಡುತ್ತಿರುವೆ ಎಂದು ಕೇಳಿದನು. ಅದಕ್ಕೆ ರಾಮು, ಆ ನಾಣ್ಯಗಳನ್ನು ಕಳೆದುಕೊಂಡವರಿಗೆ ತುಂಬಾ ನೋವಾಗಿರುತ್ತದೆ ಎಂದು ಹೇಳಿದನು. ಅದಕ್ಕೆ ಊರಿನ ಮುಖ್ಯಸ್ಥ ಊರಿನಲ್ಲೆಲ್ಲ ಇದನ್ನು ಪ್ರಚಾರ ಮಾಡಿದನು. ಊರಿನ ಜನರೆಲ್ಲ ರಾಮುವುದೇ ಮಾತಾಡುತ್ತಿದ್ದರು, ಅವನು ಎಷ್ಟು ಪ್ರಾಮಾಣಿಕನೆಂದು. ಸ್ವಲ್ಪ ದಿನ ಕಳೆದ ಮೇಲೆ ನಿಜವಾದ ನಾಣ್ಯದ ಮಾಲೀಕನು ಬಂದನು. ಅವನನ್ನು ಪರಿಶೀಲಿಸಿ ಮುಖ್ಯಸ್ಥನು ಅವನಿಗೆ ಅರ್ಧ ನಾಣ್ಯವನ್ನು ಮತ್ತೆ ರಾಮುವಿಗೆ ಅರ್ಧ ನಾಣ್ಯವನ್ನು ಕೊಟ್ಟನು. ಅವನ ಪ್ರಾಮಾಣಿಕತೆಯನ್ನು ಹೊಗಳಿ ಊರಿಗೆಲ್ಲ ಹೇಳಿದನು, ಇದ್ದರೆ ಇವನಂತೆ ಇರಬೇಕೆಂದು. ಊರಿನಲ್ಲೆಲ್ಲ ರಾಮುವುದೇ ಮಾತಾಗಿತ್ತು.